ನಮಸ್ಕಾರ. ಇವತ್ತು ನಾವು ಬ್ರಹ್ಮಕುಮಾರಿಗಳ ರಾಜಯೋಗ ಶಿಕ್ಷಣಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಇದರ ಮುಖ್ಯ ಗಮನ ಒಂದು ತುಂಬಾ ಆಸಕ್ತಿಕರವಾದ ವಿಚಾರ, ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ.
ಹೌದು, ಅಂದ್ರೆ ಜಗತ್ತು ಬದಲಾಗಬೇಕು ಅಂದ್ರೆ ಆ ಬದಲಾವಣೆ ಮೊದಲು ನಮ್ಮಿಂದನೇ ಶುರುವಾಗಬೇಕು ಅನ್ನೋದು.
ಹ್ಮ್
ಮತ್ತೆ ಇನ್ನೊಂದು ಗಮನಿಸಬೇಕಾದ ವಿಷಯ ಅಂದ್ರೆ, ಈ ಮೂಲಗಳು ಆಧ್ಯಾತ್ಮಿಕತೆಯನ್ನ ಧರ್ಮ ಅಂತ ಸೀಮಿತಗೊಳಿಸಲ್ಲ.
ಓ, ಹಾಗಾ?
ಹೌದು, ಅದನ್ನ ಒಂದು ಮೌಲ್ಯಾಧಾರಿತ ಜೀವನ ಶೈಲಿ ಅಂತ ಹೇಳ್ತವೆ. ಅಂದ್ರೆ ಯಾರು ಬೇಕಾದ್ರೂ ಅಳವಡಿಸ್ಕೊಳ್ಬೋದು.
ಸರಿ ಸರಿ. ಹಾಗಾದ್ರೆ ಈ ಸ್ವಪರಿವರ್ತನೆ ಇದೆಯಲ್ಲ, ಇದನ್ನ ಸಾಧಿಸೋಕೆ ಈ ಶಿಕ್ಷಣಗಳು ಏನ್ ದಾರಿ ತೋರಿಸ್ತವೆ? ಅಲ್ಲಿ ನಾಲ್ಕು ಮುಖ್ಯ ಅಭ್ಯಾಸಗಳನ್ನ ಆಧಾರ ಸ್ತಂಭಗಳು ಅಂತ ಹೇಳಿದ್ದಾರೆ ಅಲ್ವಾ?
ಹೌದು, ಕರೆಕ್ಟ್. ಆಧಾರ ಸ್ತಂಭಗಳು. ಅದರಲ್ಲಿ ಮೊದಲನೇದು ಜ್ಞಾನ.
ಜ್ಞಾನ.
ಇದು ಬರೀ ಪುಸ್ತಕ ಓದೋದು ಆ ಥರ ಅಲ್ಲ. ನಾವು ಈ ಶರೀರವಲ್ಲ, ನಾವು ಒಂದು ಸೂಕ್ಷ್ಮ ಅವಿನಾಶಿ ಜ್ಯೋತಿಬಿಂದು ಸ್ವರೂಪದ ಆತ್ಮ ಅನ್ನೋ ಒಂದು ಆಳವಾದ ಅರಿವು, ಅನುಭವ.
ಆತ್ಮ, ಜ್ಯೋತಿಬಿಂದು.
ಹ್ಮ್.
ಹೌದು. ಹಾಗೇನೆ ಪರಮಾತ್ಮ ಅಂದ್ರೆ ಎಲ್ಲಾ ಆತ್ಮಗಳ ತಂದೆ.
ಹ್ಮ್.
ಅವರೂ ಕೂಡ ನಿರಾಕಾರ ಜ್ಯೋತಿ ಸ್ವರೂಪರೇ.
ಓಕೆ, ಆತ್ಮದ ತರಹನೇ.
ಹೌದು, ಆದ್ರೆ ಅವರು ಸರ್ವೋಚ್ಚರು, ಎಲ್ಲರ ತಂದೆ.
ಹ್ಮ್. ಓ, ಸರಿ.
ಅಂದ್ರೆ ಆತ್ಮ ಮತ್ತು ಪರಮಾತ್ಮ ಇಬ್ಬರೂ ಜ್ಯೋತಿ ಸ್ವರೂಪ.
ಹ್ಮ್.
ಆದ್ರೆ ಒಬ್ಬರು ವೈಯಕ್ತಿಕ, ಇನ್ನೊಬ್ರು ಸರ್ವೋಚ್ಚ.
ಹ್ಮ್.
ಸರಿ, ಎರಡನೇ ಸ್ತಂಭ ಯಾವುದಾಗಿದ್ರೆ?
ಎರಡನೇದು ಯೋಗ.
ಯೋಗ ಅಂದ್ರೆ?
ನಮ್ಮ ದೈಹಿಕ ವ್ಯಾಯಾಮಗಳ?
ಇಲ್ಲ ಇಲ್ಲ, ಅದು ಮನಸ್ಸು ಮತ್ತು ಬುದ್ಧಿಯಿಂದ ಆ ಪರಮಾತ್ಮನ ಜೊತೆ, ಅಂದ್ರೆ ಪ್ರೀತಿಯಿಂದ, ಶಿವಬಾಬಾ ಅಂತ ಕರೀತಾರಲ್ಲ, ಅವರ ಜೊತೆ ಒಂದು ಆಳವಾದ ಪ್ರೀತಿಯ ಸಂಪರ್ಕವನ್ನ ಜೋಡಿಸೋದು.
ಹ್ಮ್. ಆ ಸಂಪರ್ಕ.
ಹೌದು, ಇದು ಒಂಥರ ನಮ್ಮ ಆಧ್ಯಾತ್ಮಿಕ ಬ್ಯಾಟ್ರಿ ಚಾರ್ಜ್ ಮಾಡಿದ ಹಾಗೆ. ಆತ್ಮಕ್ಕೆ ಶಾಂತಿ, ಶಕ್ತಿ ಎಲ್ಲ ಸಿಗುತ್ತೆ.
ಓ.
ಆ ಸಂಪರ್ಕವೇ ಶಕ್ತಿಯ ಮೂಲ ಆಗುತ್ತೆ.
ಹ್ಮ್.
ಸರಿ, ಮೂರನೇದು ಧಾರಣಾ ಅಂತ ಇದೆ. ಇದರ ಅರ್ಥ ಏನು?
ಧಾರಣ ಅಂದ್ರೆ ನಾವು ಜ್ಞಾನದಿಂದ ಏನು ತಿಳ್ಕೊಳ್ತೀವೋ, ಯೋಗದಿಂದ ಏನು ಶಕ್ತಿ ಅನುಭವ ಪಡಿತೀವೋ, ಅದನ್ನೆಲ್ಲ ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ನಡತೆಯಲ್ಲಿ ತರೋದು.
ಪ್ರಾಕ್ಟಿಕಲ್ ಆಗಿ ಅಳವಡಿಸ್ಕೊಳ್ಳೋದು.
ಹೌದು. ವಿಶೇಷವಾಗಿ ಆತ್ಮಕ್ಕೆ ಏಳು ಮೂಲ ಗುಣಗಳಿವೆ ಅಂತ ಹೇಳ್ತಾರೆ. ಶಾಂತಿ, ಪವಿತ್ರತೆ, ಪ್ರೇಮ, ಸುಖ, ಜ್ಞಾನ, ಶಕ್ತಿ, ಆನಂದ.
ಇವುಗಳನ್ನ ಪ್ರಜ್ಞಾಪೂರ್ವಕವಾಗಿ ಜೀವನದಲ್ಲಿ ತರೋದು.
ಕಲಿತಿದ್ದನ್ನ ಬದುಕಿ ತೋರ್ಸೋದು. ಹ್ಮ್ ಇನ್ನು ನಾಲ್ಕನೇದ್ದು ಸೇವಾ.
ಹೌದು, ಸೇವಾ ಅಂದ್ರೆ ನಿಸ್ವಾರ್ಥ ಸೇವೆ. ಯಾವುದೇ ಜಾತಿ, ಧರ್ಮ, ಬಣ್ಣ, ದೇಶ ಈ ಥರ ಯಾವ ಭೇದಭಾವನೂ ಇಲ್ಲದೆ ಎಲ್ಲರಿಗೂ ಸೇವೆ ಮಾಡೋದು.
ಯಾಕೆ?
ಯಾಕೆಂದ್ರೆ ಎಲ್ಲರೂ ಒಂದೇ ಪರಮಾತ್ಮನ ಮಕ್ಕಳು, ನಾವೆಲ್ಲ ಆತ್ಮ ಸಹೋದರರು ಅನ್ನೋ ತಿಳುವಳಿಕೆ ಇದೆಯಲ್ಲ, ಅದೇ ಈ ಸೇವೆಗೆ ಆಧಾರ.
ಓಕೆ, ಜ್ಞಾನ, ಯೋಗ, ಧಾರಣ, ಸೇವಾ, ಈ ನಾಲ್ಕು ಪಿಲ್ಲರ್ಸ್ ಸ್ವಪರಿವರ್ತನೆಗೆ ದಾರಿಯಾಯಿತು. ಇದರ ಹಿಂದೆ ಕೆಲವು ಮೂಲಭೂತ ಕಾನ್ಸೆಪ್ಟ್ಸ್ ಕೂಡ ಇರ್ಬೇಕಲ್ಲ?
ಖಂಡಿತ ಇವೆ. ನಾಲ್ಕು ಮುಖ್ಯ ಪರಿಕಲ್ಪನೆಗಳನ್ನ ಗುರುತಿಸಬಹುದು. ಒಂದು, ಮೊದಲೇ ಹೇಳಿದ ಹಾಗೆ ಸ್ವಯಂ ಆತ್ಮ. ನಮ್ಮ ನಿಜವಾದ ಗುರುತು ದೇಹ ಅಲ್ಲ, ನಾವು ಶಾಶ್ವತ ಆತ್ಮ ಅನ್ನೋದು.
ಹ್ಮ್
ಎರಡನೇದು ಈಶ್ವರ ಸರ್ವೋಚ್ಚ ಆತ್ಮ. ಪರಮಾತ್ಮ ಒಬ್ಬನೇ, ಎಲ್ಲರ ತಂದೆ, ಅವರ ಜೊತೆ ನಾವು ವೈಯಕ್ತಿಕ ಪ್ರೀತಿಯ ಸಂಬಂಧ ಬೆಳೆಸಬಹುದು ಅನ್ನೋದು.
ಓಕೆ, ಇನ್ನು ಮೂರನೇದು?
ವಿಶ್ವ ಒಂದು ಕುಟುಂಬ, ನಾವೆಲ್ಲ ಆತ್ಮ ಸಹೋದರರು ಅನ್ನೋ ಭಾವನೆ. ಇದು ಸೇವಾ ಮನೋಭಾವಕ್ಕೆ ಇನ್ನೂ ಬಲ ಕೊಡುತ್ತೆ.
ಹೌದು ಹೌದು, ಅದು ಲಾಜಿಕಲ್ ಆಗಿದೆ. ಇನ್ನು ನಾಲ್ಕನೇದು ಜೀವನ ಒಂದು ನಾಟಕ ಅಂತ ಇದೆ. ಇದು ಇದು ಸ್ವಲ್ಪ ವಿಶಿಷ್ಟವಾಗಿದೆ ಅನಿಸುತ್ತೆ.
ಹೌದು, ಇದು ಬಹಳ ಆಸಕ್ತಿಕರವಾದ ಪರಿಕಲ್ಪನೆ.
ಜೀವನ ಪೂರ್ವ ನಿರ್ಧಾರಿತ ನಾಟಕ ಅಂದ್ರೆ ಹಾಗಾದ್ರೆ ನಮ್ಮ ಪ್ರಯತ್ನಕ್ಕೆ ಬೆಲೆ ಇಲ್ವಾ? ಏನದು? ಮೂಲಗಳಲ್ಲಿ ಇದರ ಬಗ್ಗೆ ಏನ್ ಹೇಳಿದೆ?
ಒಳ್ಳೆ ಪ್ರಶ್ನೆ. ಇದು ಬರೀ ವಿಧಿವಾದ ಅಲ್ಲ. ಅಂದ್ರೆ ಎಲ್ಲ ಮೊದಲೇ ಫಿಕ್ಸ್ ಆಗಿದೆ, ನಾವೇನೂ ಮಾಡಕ್ಕಾಗಲ್ಲ ಅಂತಲ್ಲ.
ಓ.
ಮೂಲಗಳ ಪ್ರಕಾರ ಪ್ರತಿಯೊಬ್ಬ ಆತ್ಮನ ಪಾತ್ರನೂ ತುಂಬಾ ವಿಶಿಷ್ಟ ಮತ್ತು ಅತ್ಯಗತ್ಯ. ಒಂದು ಮಾತು ಹೇಳ್ತಾರೆ, ನಿಮ್ಮ ಪಾತ್ರವನ್ನು ನಿಮ್ಮಷ್ಟು ಚೆನ್ನಾಗಿ ಬೇರೆ ಯಾರೂ ಮಾಡಕ್ ಸಾಧ್ಯ ಇಲ್ಲ ಅಂತ.
ವಾ!
ಈ ತಿಳುವಳಿಕೆ ಇದೆಯಲ್ಲ, ಇದು ನಮ್ಮ ಪಾತ್ರವನ್ನ ಚೆನ್ನಾಗಿ ನಿರ್ವಹಿಸೋ ಜವಾಬ್ದಾರಿನೂ ಕೊಡುತ್ತೆ. ಅದೇ ಸಮಯದಲ್ಲಿ ನಾಟಕದ ರಿಸಲ್ಟ್ಸ್ ಇರುತ್ತಲ್ಲ, ಗೆಲುವು ಸೋಲು, ಸುಖ ದುಃಖ, ಅದರಿಂದ ಸ್ವಲ್ಪ ಅನಾಸಕ್ತರಾಗಿ ಸಾಕ್ಷಿಯಾಗಿ ಇರೋಕ್ಕೂ ಸಹಾಯ ಮಾಡುತ್ತೆ.
ಅಂದ್ರೆ ರೆಸ್ಪಾನ್ಸಿಬಿಲಿಟಿ ಮತ್ತೆ ಡಿಟ್ಯಾಚ್ಮೆಂಟ್ ಎರಡೂ ಒಟ್ಟಿಗೆ. ಇಂಟ್ರೆಸ್ಟಿಂಗ್. ಸರಿ, ಈ ನಾಟಕ ನಡೆಯಕ್ಕೆ ಒಂದು ಕಾಲದ ವೇದಿಕೆ ಬೇಕಲ್ವಾ? ಸಮಯದ ಬಗ್ಗೆ ಏನ್ ಹೇಳಿದ್ದಾರೆ?
ಹೌದು, ಒಂದು ಸಮಯ ಚಕ್ರದ ಕಲ್ಪನೆ ಇದೆ. ಅದರ ಪ್ರಕಾರ ನಾವು ಈಗ ಕಲಿಯುಗದಲ್ಲಿದ್ದೀವಿ, ಅಂದ್ರೆ ಕಬ್ಬಿಣದ ಯುಗ. ಅದರ ಕೊನೆ ಹಂತ ಇದು.
ಕಲಿಯುಗ.
ಹೌದು, ಇದನ್ನ ತಮೋಪ್ರಧಾನ ಸಮಯ ಅಂತಾರೆ. ಅಂದ್ರೆ ಆತ್ಮದ ಪಾಸಿಟಿವ್ ಗುಣಗಳು ಕಡಿಮೆ ಇರುತ್ತೆ, ಎಲ್ಲದರಲ್ಲೂ ಸತ್ವ ಕಡಿಮೆಯಾಗಿರುತ್ತೆ, ಆ ಥರ.
ಆದ್ರೆ ಚಕ್ರ ಅಂದ್ಮೇಲೆ ಅದು ತಿರುಗ್ಬೇಕಲ್ಲ, ಮುಂದೆ ಒಳ್ಳೆ ಕಾಲ ಬರುತ್ತಾ?
ಖಂಡಿತ ಬರುತ್ತೆ. ಈ ಮೂಲಗಳ ಪ್ರಕಾರ ಕಲಿಯುಗದ ನಂತರ ಬೇಗನೆ ಸತ್ಯಯುಗ ಅಂದ್ರೆ ಸುವರ್ಣಯುಗ ಬರಲಿದೆ.
ಸತ್ಯಯುಗ.
ಹೌದು, ಅದು ಸಂಪೂರ್ಣ ಶಾಂತಿ, ಸುಖ, ಪವಿತ್ರತೆ ಇರೋ ಸಮಯ. ಆದ್ರೆ ಅದಕ್ಕೂ ಮುಂಚೆ ಎಲ್ಲಾ ಆತ್ಮಗಳು ತಮ್ಮ ಮೂಲ ಮನೆ ಪರಮಧಾಮಕ್ಕೆ ವಾಪಸ್ ಹೋಗ್ತವೆ ಅಂತ ಹೇಳಲಾಗುತ್ತೆ.
ಪರಮಧಾಮ.
ಅದು ಆತ್ಮಗಳ ನಿರಾಕಾರ ಪರಮಶಾಂತ ಸ್ಥಿತಿ ಇರೋ ಒಂದು ಲೋಕ.
ಓ.
ಈ ಟೈಮ್ ಸೈಕಲ್ ಕಾನ್ಸೆಪ್ಟ್ ಇದೆಯಲ್ಲ, ಇದು ನಾವೀಗ ಮಾಡೋ ಸ್ವಪರಿವರ್ತನೆಯ ಮಹತ್ವವನ್ನ ಇನ್ನೂ ಹೆಚ್ಚಿಸುತ್ತೆ ಅನ್ಸುತ್ತೆ.
ಖಂಡಿತವಾಗಿಯೂ. ನೋಡಿ, ಈ ಎಲ್ಲ ಅಭ್ಯಾಸಗಳು, ಪರಿಕಲ್ಪನೆಗಳು, ಸಮಯ ಚಕ್ರದ ಜ್ಞಾನ, ಇದೆಲ್ಲದರ ಸಾರಾಂಶ ಒಂದೇ ವಾಕ್ಯದಲ್ಲಿ ಹೇಳೋದಾದ್ರೆ, ಆತ್ಮ ಪರಿವರ್ತನೆಯೇ ವಿಶ್ವ ಪರಿವರ್ತನೆಯ ಆಧಾರ.
ಹ್ಮ್
ಮೂಲಗಳಲ್ಲಿ ನಾವೊಂದು ಮಾತು ತುಂಬ ಚೆನ್ನಾಗಿದೆ, ನಾವು ಬದಲಾದಾಗ ಜಗತ್ತು ಬದಲಾಗುತ್ತದೆ.
ಇದು ಕೇಳೋಕೆ ಬರೀ ಒಂದು ಆಧ್ಯಾತ್ಮಿಕ ತತ್ವದ ಹಾಗೆ ಇಲ್ಲ, ಇದೊಂದು ಆಕ್ಷನ್ಗೆ ಕರೆ ಥರ ಇದೆ.
ಹೌದು, ಇದು ಪ್ರಜ್ಞಾಪೂರ್ವಕವಾಗಿ ನಮ್ಮೊಳಗೆ ಬದಲಾವಣೆ ತರೋ ಒಂದು ಒಂಥರ ಮೌನ ಕ್ರಾಂತಿಗೆ ಆಹ್ವಾನ.
ಮೌನ ಕ್ರಾಂತಿ.
ಹೌದು, ವ್ಯಕ್ತಿಗಳು ತಮ್ಮ ಒಳಗಿನ ಶಕ್ತಿಗಳನ್ನ ಜಾಗೃತಗೊಳಿಸಿ ಪಾಸಿಟಿವ್ ಬದಲಾವಣೆಗೆ ನಿಮಿತ್ತರಾಗಬೇಕು, ಅಂದ್ರೆ ಕಾರಣರಾಗಬೇಕು. ಅದೇ ಇದರ ಉದ್ದೇಶ.
ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆಯಿಂದ ನಾವೇನ್ ತಿಳಿಬೋದು ಅಂದ್ರೆ, ಈ ಬ್ರಹ್ಮಕುಮಾರಿಗಳ ರಾಜಯೋಗ ಇದೆಯಲ್ಲ, ಇದು ಆತ್ಮಾನುಭೂತಿ, ಪರಮಾತ್ಮನ ಜೊತೆ ಯೋಗ, ಆಮೇಲೆ ದೈವಿ ಗುಣಗಳ ಧಾರಣೆ, ನಿಸ್ವಾರ್ಥ ಸೇವೆ, ಇದರ ಮೂಲಕ ಸ್ವಪರಿವರ್ತನೆಗೆ ಒಂದು ಪ್ರಾಕ್ಟಿಕಲ್ ದಾರಿಯನ್ನ ತೋರ್ಸುತ್ತೆ.
ಕರೆಕ್ಟಾಗಿ ಹೇಳಿದ್ರಿ. ಎಲ್ಲವೂ ನಾನು ಆತ್ಮ, ಪರಮಾತ್ಮ ನನ್ನ ತಂದೆ, ಜಗತ್ತು ನನ್ನ ಕುಟುಂಬ, ಜೀವನ ಒಂದು ನಾಟಕ ಅನ್ನೋ ಅರಿವಿನ ಮೇಲೆ ನಿಂತಿದೆ. ಫೈನಲಿ ನಮ್ಮ ಒಳಗಿನ ಬದಲಾವಣೆಯೇ ಹೊರಗಿನ ಜಗತ್ತಿನ ಬದಲಾವಣೆಗೆ ಕೀಲಿಕೈ ಇದ್ದಾಗೆ.
ಇಲ್ಲಿ ಕೇಳುಗರಿಗೆ ಒಂದು ಆಲೋಚನೆಯನ್ನ ಬಿಟ್ಟು ಹೋಗೋಣವೇ?
ಓ, ಖಂಡಿತವಾಗಿಯೂ.
ಜೀವನ ಒಂದು ಪೂರ್ವನಿರ್ಧಾರಿತ ನಾಟಕವೇ ಆಗಿದ್ದು ಪ್ರತಿಯೊಬ್ಬರ ಪಾತ್ರವೂ ಅನನ್ಯ ಮತ್ತು ಅತ್ಯಗತ್ಯ ಅಂತಾದ್ರೆ, ಆ ಅರಿವಿನೊಂದಿಗೆ ನಮ್ಮ ಪಾತ್ರವನ್ನ ಸಂಪೂರ್ಣ ಶಾಂತಿ, ಸ್ಥಿತಪ್ರಜ್ಞತೆ ಮತ್ತು ಒಂದು ರೀತಿ ದೈವಿಕತೆಯಿಂದ ನಿರ್ವಹಿಸೋ ಅನುಭವ ಹೇಗಿರಬಹುದು? ಇದನ್ನೊಮ್ಮೆ ಯೋಚಿಸಿ ನೋಡಿ.
ಹ್ಮ್ ಇದು ನಿಜಕ್ಕೂ ಆಳವಾಗಿ ಚಿಂತಿಸಬೇಕಾದ ವಿಷಯ. ಈ ಆಲೋಚನೆಯೊಂದಿಗೆ ಇವತ್ತಿನ ನಮ್ಮ ಈ ವಿಶ್ಲೇಷಣೆಯನ್ನು ಮುಗಿಸೋಣ ಅಲ್ವಾ?
ಹೌದು.
ಓಂ ಶಾಂತಿ.
ಓಂ ಶಾಂತಿ.